ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಎಲ್ಲರೂ ಕಾಯುತ್ತಿದ್ದ Gruhalakshmi Yojana ಇಪ್ಪತ್ತೆರಡನೇ ಕಂತಿನ ಹಣ ಕುರಿತು ಸಂಪೂರ್ಣ ಮಾಹಿತಿಯನ್ನು ಚರ್ಚಿಸೋಣ. ಸರ್ಕಾರದಿಂದ ಈಗಾಗಲೇ ಅಧಿಕೃತವಾಗಿ ಪ್ರಕಟಣೆ ಬಂದಿದೆ. ಇಪ್ಪತ್ತೆರಡನೇ ಕಂತಿನ ಹಣವನ್ನ ಸರ್ಕಾರ ಬಿಡುಗಡೆ ಮಾಡಿದೆ. ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿರುವವರು ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದ ಬೆಲ್ ಐಕಾನ್ ಒತ್ತಿ, ಏಕೆಂದರೆ ಪ್ರತಿದಿನ ಸರ್ಕಾರದ ನಿಜವಾದ ಅಪ್ಡೇಟ್ಗಳನ್ನು ನಾವು ನಿಮಗೆ ತಲುಪಿಸುವುದೇ ನಮ್ಮ ಉದ್ದೇಶ. ಈಗಾಗಲೇ ಅನೇಕ ಮಹಿಳೆಯರ ಖಾತೆಗೆ ಇಪ್ಪತ್ತೆರಡನೇ ಕಂತಿನ ಹಣ ತಲುಪಿದೆ, ಆದರೆ ಇನ್ನೂ ಹಲವರಿಗೆ ತಲುಪಿಲ್ಲ. ಹೀಗಾಗಿ ಹಲವು ಕಡೆ ಗೊಂದಲ ಸೃಷ್ಟಿಯಾಗಿದೆ. ಕೆಲವರು ಹಣ ಹಬ್ಬಕ್ಕೆ ಬರುತ್ತದೆ ಎಂದುಕೊಂಡಿದ್ದರು, ಆದರೆ ಸರ್ಕಾರವು ಸ್ಪಷ್ಟವಾಗಿ ಹೇಳಿದ್ದು ಈ ಹಣವು ತಿಂಗಳ ಮೊದಲ ಭಾಗದಲ್ಲೇ ತಲುಪುತ್ತದೆ ಎಂದು. ಗೌರಿ ಗಣೇಶ ಹಬ್ಬದ ಸಮಯದಲ್ಲಿ ಹಣ ಸಿಗುತ್ತದೆಯಾ ಎಂಬ ಪ್ರಶ್ನೆ ಎಲ್ಲರ ಮನಸ್ಸಿನಲ್ಲಿ ಇತ್ತು. ಆದರೆ ವಾಸ್ತವ ಏನೆಂದರೆ ಸರ್ಕಾರವು ಹಬ್ಬಕ್ಕಾಗಿ ವಿಶೇಷವಾಗಿ ಬಿಡುಗಡೆ ಮಾಡಿಲ್ಲ. ಇದು ನಿಗದಿತ ಮಾಸಿಕ ಕಂತಿನ ಭಾಗವಾಗಿಯೇ ಬಂದಿದೆ. ಆದುದರಿಂದ ಈಗಾಗಲೇ ಸೆಪ್ಟೆಂಬರ್ ಒಂದರಿಂದ ಬಿಡುಗಡೆ ಆದ ಹಣ ಕೆಲವರಿಗೆ ತಲುಪಿದೆ, ಇನ್ನು ಕೆಲವರಿಗೆ ಮುಂದಿನ ಎರಡು ಮೂರು ದಿನಗಳಲ್ಲಿ ತಲುಪುತ್ತದೆ. ಹೀಗಾಗಿ ನೀವು ಆತಂಕ ಪಡುವ ಅವಶ್ಯಕತೆಯೇ ಇಲ್ಲ. ಈ ಬಾರಿ ಸರ್ಕಾರವು ರಾಜ್ಯಾದ್ಯಂತ ಒಂದು ಪಾಯಿಂಟ್ ಇಪ್ಪತ್ತೆಂಟು ಕೋಟಿ ಮಹಿಳೆಯರಿಗೆ ಹಣ ತಲುಪಿಸಲು ಪ್ರಕ್ರಿಯೆ ನಡೆಸುತ್ತಿದೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹಣ ವರ್ಗಾವಣೆ ಆಗುತ್ತಿದ್ದರಿಂದ ಹಂತ ಹಂತವಾಗಿ ಬಿಡುಗಡೆ ಮಾಡಲಾಗುತ್ತಿದೆ. ಕೆಲವರು ತಮ್ಮ ಬ್ಯಾಂಕ್ ಖಾತೆಯಲ್ಲಿ ಡಿಬಿಟಿ ಕ್ರೆಡಿಟ್ ಅಥವಾ ಸಬ್ಸಿಡಿ ಎಂದು ತೋರಿಸುತ್ತಿದೆ ಎಂದು ಹೇಳುತ್ತಿದ್ದಾರೆ. ಇದು ಕೂಡ ಗೃಹಲಕ್ಷ್ಮಿಯದ್ದೇ ಆಗಿರುತ್ತದೆ. ಹೆಸರು ಬದಲಾಗಿರಬಹುದು, ಆದರೆ ಹಣ ಮಾತ್ರ ಸರ್ಕಾರದಿಂದಲೇ ಬಂದಿರುತ್ತದೆ. ಇನ್ನು ಕೆಲವರಿಗೆ ಪಾಸ್ಬುಕ್ನಲ್ಲಿ ತೋರಿಸಲು ತಡವಾಗುತ್ತಿದೆ. ಇದೇ ಕಾರಣ ಬ್ಯಾಂಕ್ಗಳ ಸರ್ವರ್ ಸಮಸ್ಯೆ ಅಥವಾ ಎಂಟ್ರಿ ತಡವಾಗಿರುವುದು. ಕೆಲ ಗಂಟೆಗಳ ನಂತರ ಅಥವಾ ಒಂದು ದಿನದ ನಂತರ ಅದು ಸ್ಪಷ್ಟವಾಗಿ ಕಾಣಿಸುತ್ತದೆ. ಸರ್ಕಾರದ ಉದ್ದೇಶ ಮಹಿಳೆಯರಿಗೆ ಆರ್ಥಿಕ ಬೆಂಬಲ ನೀಡುವುದು. ಪ್ರತಿದಿನದ ಅಗತ್ಯಗಳಿಗೆ ಎರಡು ಸಾವಿರ ರೂಪಾಯಿ ಸಣ್ಣ ಮೊತ್ತವಾಗಿದ್ದರೂ ಕೂಡ ಇದು ಮನೆಯ ಖರ್ಚಿನಲ್ಲಿ ದೊಡ್ಡ ಸಹಾಯವಾಗುತ್ತದೆ. ಈಗ ಬಹಳಷ್ಟು ಮಹಿಳೆಯರು ಹಣ ತಲುಪಿಲ್ಲ ಎಂದು ಚಿಂತೆ ಮಾಡುತ್ತಿದ್ದಾರೆ. ಆದರೆ ಸರ್ಕಾರದಿಂದ ಹಣ ಬಿಡುಗಡೆ ಆಗಿರುವುದರಿಂದ ಪ್ರತಿಯೊಬ್ಬರಿಗೂ ಕೂಡ ಖಂಡಿತ ತಲುಪುತ್ತದೆ. ಕೇವಲ ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಅಷ್ಟೇ. ಕೆಲವರು ಹೇಳುತ್ತಿದ್ದಾರೆ ನಮ್ಮ ಹಳ್ಳಿಯಲ್ಲಿ ಯಾರಿಗೂ ಕೂಡ ಇನ್ನೂ ಹಣ ಬಂದಿಲ್ಲ ಎಂದು. ಇದು ಸಹಜ ಕೂಡ, ಏಕೆಂದರೆ ಕೆಲ ಜಿಲ್ಲೆಗಳಲ್ಲಿ ಮೊದಲು, ಇನ್ನು ಕೆಲ ಜಿಲ್ಲೆಗಳಲ್ಲಿ ನಂತರ ವರ್ಗಾವಣೆ ನಡೆಯುತ್ತದೆ. ನೀವು Gruhalakshmi Yojana ಗೆ ಅರ್ಜಿ ಸಲ್ಲಿಸಿರುವುದು ದೃಢಪಟ್ಟಿದ್ದರೆ ನಿಮ್ಮ ಖಾತೆಗೆ ತಪ್ಪದೆ ಹಣ ಬರುತ್ತದೆ. ಸರ್ಕಾರ ಯಾರನ್ನ ಕೂಡ ಬಿಟ್ಟು ಬಿಡುವುದಿಲ್ಲ. ಆದರೆ ನೀವು ಅರ್ಜಿಯಲ್ಲಿ ತಪ್ಪು ಮಾಹಿತಿ ಕೊಟ್ಟಿದ್ದರೆ ಅಥವಾ ಆಧಾರ್ ಬ್ಯಾಂಕ್ ಲಿಂಕ್ ಮಾಡದೇ ಇದ್ದರೆ ತೊಂದರೆ ಉಂಟಾಗಬಹುದು. ಅಂತಹವರು ತಮ್ಮ ಬ್ಯಾಂಕ್ ಹಾಗೂ ಸಂಬಂಧಿತ ಕಚೇರಿಯನ್ನ ಸಂಪರ್ಕಿಸಬೇಕಾಗುತ್ತದೆ. ಕೆಲವರು ಪ್ರಶ್ನಿಸುತ್ತಿದ್ದಾರೆ, ಸರ್ಕಾರ ಹಬ್ಬಕ್ಕೆ ಯಾಕೆ Gruhalakshmi Yojana ಯ ಹಣವನ್ನ ಕೊಡಲಿಲ್ಲ ಎಂದು. ಸ್ನೇಹಿತರೆ, ಇದು ಹಬ್ಬಕ್ಕೆ ಸಂಬಂಧಪಟ್ಟ ಯೋಜನೆಯಲ್ಲ, ಇದು ಮಾಸಿಕ ಆಧಾರದ ಯೋಜನೆ. ಹೀಗಾಗಿ ಸರ್ಕಾರ ಕೊಟ್ಟಿಲ್ಲ ಎಂದು ಹೇಳಬಹುದು. ಮುಂದಿನ ಇಪ್ಪತ್ತ್ಮೂರನೇ ಕಂತು ಸೆಪ್ಟೆಂಬರ್ ಕೊನೆಯೊಳಗೆ ಅಥವಾ ಅಕ್ಟೋಬರ್ ಆರಂಭದಲ್ಲಿ ತಲುಪುತ್ತದೆ ಎಂದು ನಿರೀಕ್ಷಿಸಲಾಗಿದೆ. ಹೀಗಾಗಿ ನೀವು ಮುಂದಿನ ಕಂತಿಗೆ ಈಗಲೇ ಸಿದ್ಧರಾಗಿ ಇರಿ. ಸರ್ಕಾರವು ಈ ಯೋಜನೆಗೆ ಸಾವಿರಾರು ಕೋಟಿ ರೂಪಾಯಿಗಳನ್ನ ಮೀಸಲಿಟ್ಟಿದೆ. ಹೀಗಾಗಿ ಹಣ ಮುಗಿಯುವ ಭಯ ಬೇಡ. ಇದು ದೀರ್ಘಾವಧಿಯ ಯೋಜನೆ. ಮಹಿಳೆಯರು ಈ ಹಣವನ್ನ ಕೇವಲ ಖರ್ಚಿಗೆ ಮಾತ್ರವಲ್ಲ, ಸ್ವಲ್ಪ ಉಳಿತಾಯಕ್ಕೂ ಕೂಡ ಬಳಸಿದರೆ ಉತ್ತಮ. ಉಳಿತಾಯ ಮಾಡಿದ ಹಣ ಭವಿಷ್ಯದಲ್ಲಿ ದೊಡ್ಡ ನೆರವಾಗಬಹುದು. ಕೆಲವು ಮಹಿಳೆಯರು ಹಣ ಬಂದ ತಕ್ಷಣ ಬಿಲ್ ಪಾವತಿಸಲು ಬಳಸುತ್ತಿದ್ದಾರೆ, ಕೆಲವರು ಮಕ್ಕಳ ಶಿಕ್ಷಣಕ್ಕೆ ಬಳಸುತ್ತಿದ್ದಾರೆ. ಇದು ಸರ್ಕಾರ ಬಯಸಿದ ನಿಜವಾದ ಉದ್ದೇಶ. ಇತ್ತೀಚೆಗೆ ಹಲವರು ಸುಳ್ಳು ಸುದ್ದಿಗಳನ್ನು ಹರಡುತ್ತಿದ್ದಾರೆ, ಹಣ ಬರೋದಿಲ್ಲ, ಸರ್ಕಾರ ನಿಲ್ಲಿಸಿದೆ ಎಂಬಂತೆ. ಇವುಗಳನ್ನ ನಂಬಬೇಡಿ. ಸರ್ಕಾರವೇ ಅಧಿಕೃತವಾಗಿ ಇಪ್ಪತ್ತೆರಡನೇ ಕಂತನ್ನ ಬಿಡುಗಡೆ ಮಾಡಿದೆ ಎಂದು ಪ್ರಕಟಿಸಿದೆ. ಸ್ನೇಹಿತರೆ, ಈ ಯೋಜನೆಯ ಯಶಸ್ಸಿಗೆ ನೀವು ಸಹ ತಾಳ್ಮೆಯಿಂದ ಸಹಕರಿಸಬೇಕು ಅಂತ ಹಂತ ಹಂತವಾಗಿ ಎಲ್ಲರಿಗೂ ಕೂಡ ತಲುಪುತ್ತದೆ. ನೀವು ಪಾಸ್ಬುಕ್ನಲ್ಲಿ ಹಣ ಕಾಣದಿದ್ದರೆ ಆನ್ಲೈನ್ ಮೂಲಕ ಯು ಪಿ ಐ ಅಥವಾ ನೆಟ್ ಬ್ಯಾಂಕಿಂಗ್ ಬಳಸಿ ಚೆಕ್ ಮಾಡಿ. ಕೆಲವೊಮ್ಮೆ ಪಾಸ್ಬುಕ್ನಲ್ಲಿ ತೋರಿಸದೇ ಇರಬಹುದು, ಆದರೆ ಆನ್ಲೈನ್ನಲ್ಲಿ ತಕ್ಷಣ ತೋರಿಸುತ್ತದೆ. ಕೆಲವು ಜಿಲ್ಲೆಗಳಲ್ಲಿ ಹಣ ತಲುಪಿದ್ದು ಮಹಿಳೆಯರು ಸಂತೋಷದಿಂದ ಖರೀದಿ ಮಾಡಿದ್ದಾರೆ. ಇನ್ನು ಕೆಲವರು ಬ್ಯಾಂಕ್ನಲ್ಲಿ ಸಾಲ ತೀರಿಸಲು ಬಳಸಿದ್ದಾರೆ. ಗ್ರಾಮಾಂತರ ಭಾಗದಲ್ಲಿ ಬ್ಯಾಂಕ್ ದೂರವಾಗಿರುವುದರಿಂದ ಮಹಿಳೆಯರು ಇನ್ನೂ ಹಣ ಚೆಕ್ ಮಾಡಿಲ್ಲ. ಹೀಗಾಗಿ ನೀವು ತಡವಾಗಿಯೇ ಗೊತ್ತಾಗಬಹುದು. ಸರ್ಕಾರವು ಭರವಸೆ ನೀಡಿದೆ, ಪ್ರತಿಯೊಬ್ಬರಿಗೂ ಕೂಡ ಹಣ ತಲುಪುತ್ತದೆ, ಕೇವಲ ದಾಖಲೆಗಳು ಸರಿಯಾಗಿ ಇರಬೇಕು ಎಂದು ಹೇಳಿದೆ. ನೀವು ಯಾವುದಾದರೂ ಸಮಸ್ಯೆ ಎದುರಿಸುತ್ತಿದ್ದರೆ ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿ. ಅಲ್ಲಿ ದೂರು ದಾಖಲಿಸಿದರೆ ಸಮಸ್ಯೆಯನ್ನ ಪರಿಹರಿಸಲಾಗುತ್ತದೆ. ಈ ಯೋಜನೆಗೆ ಸರ್ಕಾರ ಬಹಳ ಗಂಭೀರವಾಗಿದೆ. ಹೀಗಾಗಿ ಯಾರು ಕೂಡ ಮೋಸಗೊಳ್ಳಬಾರದು. ಸುಳ್ಳು ಏಜೆಂಟ್ಗಳಿಗೆ ಹಣ ಕೊಡಬೇಡಿ. ಕೆಲವರು ತಮ್ಮ ಬ್ಯಾಂಕ್ಗಳಲ್ಲಿ ಹಣ ಬಾರದಂತೆ ತೋರಿಸುತ್ತಿದೆ ಎಂದು ಹೇಳುತ್ತಿದ್ದಾರೆ. ಆದರೆ ಕೆಲವೊಮ್ಮೆ ಎಸ್ ಎಂ ಎಸ್ ತಡವಾಗಿ ಬರುತ್ತದೆ. ಮೊದಲು ಪಾಸ್ಬುಕ್ ಅಥವಾ ಮಿನಿ ಸ್ಟೇಟ್ಮೆಂಟ್ ಮೂಲಕ ಚೆಕ್ ಮಾಡುವುದು ಉತ್ತಮ. ಹಬ್ಬ ಮುಗಿದರೂ ಕೂಡ ಸರ್ಕಾರ ತನ್ನ ಮರ್ಯಾದೆಯನ್ನ ಉಳಿಸಿಕೊಂಡಿದೆ. ಸೆಪ್ಟೆಂಬರ್ ಒಂದರಿಂದಲೇ ಹಣ ಬಿಡುಗಡೆ ಆಗಿದೆ. ಹೀಗಾಗಿ ಎಲ್ಲರೂ ಕೂಡ ಖಚಿತವಾಗಿ ಪಡೆಯುತ್ತಾರೆ. ಸ್ನೇಹಿತರೆ, ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿ. ಏಕೆಂದರೆ ಪ್ರತಿಯೊಂದು ಸತ್ಯವಾದ ಮಾಹಿತಿ ನಿಮಗೆ ತಲುಪಿಸುವ ಜವಾಬ್ದಾರಿ ನಮ್ಮದು. ಸರ್ಕಾರದ ಅಧಿಕಾರಿಗಳು ಹೇಳಿದ್ದಾರೆ, ನಾವು ಯಾವುದೇ ಕುಟುಂಬವನ್ನು ಕೂಡ ಬಿಟ್ಟು ಬಿಡುವುದಿಲ್ಲ, ಎಲ್ಲರಿಗೂ ಕೂಡ ತಲುಪಿಸುವುದು ನಮ್ಮ ಕರ್ತವ್ಯ ಎಂದು. ಹೀಗಾಗಿ ಹಣ ತಡವಾಗಿ ಬಂದರೂ ಕೂಡ ನೀವು ಆತಂಕ ಪಡಬೇಡಿ. ಹಲವಾರು ಮಹಿಳೆಯರು ಬ್ಯಾಂಕ್ನಲ್ಲಿ ಗಂಟೆಗಟ್ಟಲೆ ಕಾಲ ಸಾಲಿನಲ್ಲಿ ನಿಂತು ಹಣ ಚೆಕ್ ಮಾಡುತ್ತಿದ್ದಾರೆ. ಆದರೆ ನಿಮ್ಮ ಮೊಬೈಲ್ನಲ್ಲಿ ಎಸ್ ಎಂ ಎಸ್ ಬಂದಿರಬಹುದು, ಇಲ್ಲ ಬಾರದೆ ಇರಬಹುದು. ಅದಕ್ಕಾಗಿ ನೀವು ಡಿ ಬಿ ಟಿ ಆ್ಯಪ್ ಮೂಲಕ ಕೂಡ ಹಣ ತಲುಪಿದೆಯಾ ಎಂದು ನೀವು ಪರಿಶೀಲಿಸಿಕೊಳ್ಳಬಹುದು. ಇನ್ನು ಕೆಲವು ಮಹಿಳೆಯರು ತಮ್ಮ ಆಧಾರ್ ಬ್ಯಾಂಕಿಂಗ್ ಲಿಂಕ್ ಆಗಿಲ್ಲವೆಂಬ ಕಾರಣಕ್ಕೆ ತೊಂದರೆ ಅನುಭವಿಸುತ್ತಿದ್ದಾರೆ. ಇದು ದೊಡ್ಡ ಸಮಸ್ಯೆ ಆಗಬಹುದು. ಹೀಗಾಗಿ ತಕ್ಷಣವೇ ಬ್ಯಾಂಕಿಂಗ್ ಹೋಗಿ ಆಧಾರ್ ಲಿಂಕ್ ಮಾಡಿಸಿಕೊಳ್ಳಿ. Gruhalakshmi Yojana ಯ ಪ್ರಾರಂಭವಾದಾಗ ಕೆಲವರು ಅನುಮಾನದಿಂದ ನೋಡಿದ್ದರು. ಆದರೆ ಈಗ ನಿರಂತರವಾಗಿ ಇಪ್ಪತ್ತೆರಡು ಕಂತುಗಳು ನೀಡಿರುವುದರಿಂದ ಸರ್ಕಾರದ ಮೇಲೆ ಎಲ್ಲರಿಗೂ ಕೂಡ ನಂಬಿಕೆ ಇನ್ನಷ್ಟು ಹೆಚ್ಚಾಗಿದೆ. ಈ ಹಣವನ್ನ ಸರ್ಕಾರವು ಕೇವಲ ಸಹಾಯಕ್ಕಾಗಿ ಮಾತ್ರ ನೀಡುತ್ತಿಲ್ಲ, ಇದು ಮಹಿಳೆಯರ ಆರ್ಥಿಕ ಬೆಂಬಲ ನೀಡಲು ದೊಡ್ಡ ಹೆಜ್ಜೆಯಾಗಿದೆ. ಸರ್ಕಾರದ ಯೋಜನೆಯಡಿ ಈಗಾಗಲೇ ಲಕ್ಷಾಂತರ ಮಹಿಳೆಯರು ತಮ್ಮ ಜೀವನದಲ್ಲಿ ಬದಲಾವಣೆಯನ್ನ ಕಂಡಿದ್ದಾರೆ. ಕೆಲವರು ಈ ಹಣದಿಂದ ಸಣ್ಣ ವ್ಯಾಪಾರ ಆರಂಭಿಸಿದ್ದಾರೆ, ಕೆಲವರು ಸ್ವಂತ ಉಳಿತಾಯ ಖಾತೆ ತೆರೆದಿದ್ದಾರೆ. ಹಣ ತಲುಪಲು ಕೆಲವರಿಗೆ ಇಪ್ಪತ್ನಾಲ್ಕು ಗಂಟೆ, ಕೆಲವರಿಗೆ ಎಪ್ಪತ್ತೆರಡು ಗಂಟೆ ಸಮಯ ಹಿಡಿಯಬಹುದು. ಇದು ಸಾಮಾನ್ಯ ಪ್ರಕ್ರಿಯೆ ಕೂಡ, ಏಕೆಂದರೆ ಇಷ್ಟು ದೊಡ್ಡ ಮೊತ್ತವನ್ನ ಒಟ್ಟಿಗೆ ವರ್ಗಾವಣೆ ಮಾಡುವುದು ತಾಂತ್ರಿಕವಾಗಿ ಕಷ್ಟಕರ. ಸರ್ಕಾರವು ಈ ಯೋಜನೆಗೆ ಸಂಬಂಧಿಸಿದಂತೆ ನಿಯಮಿತವಾಗಿ ಅಧಿಕೃತ ಪ್ರೆಸ್ ನೋಟಿಸ್ ಬಿಡುಗಡೆ ಮಾಡುತ್ತಿದೆ. ಹೀಗಾಗಿ ಯಾವಾಗಲೂ ಕೂಡ ಅಧಿಕೃತ ಮಾಹಿತಿಯನ್ನೇ ನಂಬಿ, ಸೋಷಿಯಲ್ ಮೀಡಿಯಾದಲ್ಲಿ ಹರಡುವ ಸುಳ್ಳು ಸುದ್ದಿಗಳನ್ನು ಕಡೆಗಣಿಸಿ. ಮುಂದಿನ ದಿನಗಳಲ್ಲಿ Gruhalakshmi Yojana ಯನ್ನ ಇನ್ನಷ್ಟು ಬಲಪಡಿಸಲು ಸರ್ಕಾರದ ಯೋಜನೆ ಇದೆ. ಕೆಲವರು ಪ್ರತಿ ಮಾಸದ ಮೊತ್ತವನ್ನ ಹೆಚ್ಚಿಸಬೇಕು ಎಂದು ಬೇಡಿಕೆ ಇಟ್ಟಿದ್ದಾರೆ. ಇದರ ಬಗ್ಗೆ ಕೂಡ ಸರ್ಕಾರ ಚಿಂತನೆ ನಡೆಸುತ್ತಿದೆ. ಅಂತಿಮವಾಗಿ ಈ ಯೋಜನೆ ಕೇವಲ ಹಣದ ಸಹಾಯವಲ್ಲ, ಇದು ಮಹಿಳೆಯರ ಜೀವನದಲ್ಲಿ ಆತ್ಮವಿಶ್ವಾಸ ತುಂಬುವ ಯೋಜನೆ. ಪ್ರತಿಯೊಬ್ಬರಿಗೂ ಕೂಡ ಸಮಯಕ್ಕೆ ಸರಿಯಾಗಿ ಹಣ ತಲುಪಲು ಸರ್ಕಾರ ಬದ್ಧವಾಗಿದೆ. ನೀವು ಕೇವಲ ಸ್ವಲ್ಪ ತಾಳ್ಮೆಯಿಂದ ಇರಬೇಕು, ಸರ್ಕಾರದ ಮೇಲೆ ನಂಬಿಕೆ ಇಡಿ. ಸ್ನೇಹಿತರೆ, ಇದೇ ರೀತಿ ಮತ್ತಷ್ಟು ಮಾಹಿತಿಗಳನ್ನು ಪಡೆದುಕೊಳ್ಳಲು ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕೆಳಗಡೆ ಕಾಮೆಂಟ್ ಮಾಡಿ ಮತ್ತು ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.